Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹುಬ್ಬಳ್ಳಿಯ ಈ ಪ್ರಕರಣವನ್ನ ಖಂಡಿಸಿರೋ ಸುಜಾತ ಹಂಡಿ ಕುಟುಂಬಸ್ಥರು ಪೊಲೀಸರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಉದ್ದೇಶಪೂರ್ವಕವಾಗಿ ಸುಜಾತಳನ್ನ ಬಂಧಿಸಲಾಗಿತ್ತು. ಇದನ್ನು ಪ್ರಶ್ನಿಸಿದ ಸುಜಾತಳನ್ನ ವಿವಸ್ತ್ರಗೊಳಿಸಲಾಗಿದೆ, ಮನ ಬಂದಂತೆ ಹಲ್ಲೆ ಮಾಡಲಾಗಿದೆ, ತಡೆಯಲು ಹೋದ ನಮ್ಮ ಮೇಲೂ ಕೂಡ ಹಲ್ಲೆ ಮಾಡಿದ್ದಾರೆ. ಕುಟುಂಬಸ್ಥರಿಗೆ ಪೊಲೀಸರು ಧಮಕಿ ಹಾಕಿದ್ದಾರೆ. ಕೂಡಲೇ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಬೇಕು ಅಂತ ಸುಜಾತಾಳ ತಾಯಿ ಕಮಲಮ್ಮ ಮತ್ತು ಸಹೋದರಿ ವಿಜಯಲಕ್ಷ್ಮಿ ಆಗ್ರಹಿಸಿದ್ದಾರೆ.
ಅದು ನಮಗೆ ಜಾಗ ಆಗೈತಿ ಸರ್. ಜಾಗ ಆಗಿ ಸಣ್ಣ ಸಣ್ಣ ಜಾಗಕ್ಕೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ ಸರ್. ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಮ್ಗೇನು ನ್ಯಾಯ ಕೊಡಂಗಿಲ್ಲ ಸರ್. ಈಕೆ ಯಾವಾಗ ಸುವರ್ಣ ಕಲಕುಂಟ ಬರ್ತಾರೆ ನೋಡ್ರಿ, ಅವ್ರೆಂತ ಮಾತಾಡ್ತಾನೆ, ಏ ನಡಿವೆ ನೀವೆಲ್ಲ ಹೆಂಗದಿರಿ ಗೊತ್ತೈತಿ, ಆಕೆ ಏನು ಹೇಳ್ತಾರೆ ಅದಕ್ಕೆ ಹೇಳ್ತಾರೆ ಸರ್. ನಮ್ಮ ಮಾತು ಒಂದು ಕೇಳಂಗಿಲ್ಲ ಸರ್. ಅವರು ಏನು ಬಾಯಿಗೆ ಬಂದಂಗೆ ಕೆಟ್ಟ ಕೆಟ್ಟ ಬೇರೆ ಬರ್ತಾರೆ, ಏ ಏ ಅಂತಾರೆ, ಒಂಟೆ ಸತ್ರ ಮಾತಾಡ್ತಾರೆ ಸರ್. ನಮ್ಗೆ ಅಲ್ಲಿ ಪೊಲಿಟಿಷನ್ಗೆ ನ್ಯಾಯ ಇಲ್ಲ ಸರ್. ನಾವು ಹೋಗಿ ಸ್ವಲ್ಪ ನಮ್ಮ ಸಂಗಡಕ್ಕೆ ನಾವು ಒದ್ದಾಡ್ತೀವಿ ಸರ್. ಯಾರು ಪೊಲೀಸರು ಸರ್ ವ್ಯಾನ್ನಾಗ ಹತ್ತಿಸ್ಕೊಂಡಾರ ಸರ್ ಅವರು. ಆಕೆ ಹತ್ತಿಲ್ಲ ಸರ್, ಸ್ವಲ್ಪ ಹಠ ಮಾಡಿದ್ರು. ನಾವೇನು ಕೆಲಸ ಮಾಡಿ ನಾವೇನು ತಪ್ಪು ಮಾಡೀವಿ ಹತ್ತಕ್ಕ ಅಂತ ಹಠ ಮಾಡಿದ್ ಸರ್. ಹಠ ಮಾಡಿದ್ ಸರ್, ನೀನು ಹಾಗೂ ನೀನು ಹತ್ತತಿಲ್ಲ ಅಂತ ಕೂದಲ ಹಿಡ್ಕೊಂಡು ಹೇಳ್ಕೊಂಡು ಸರ್. ಕೂದಲ 30 ಮಂದಿ ಬಂದ ಸರ್, ಲೇಡೀಸು ಗಂಡು ಮಕ್ಳು ಅದ ಸರ್. ಅದ್ರ ಗಂಡು ಮಗನೂ ಕೈ ಹಾಕಿ ನೋಡಿ ಆಕೆ ಮೇಲೆ. ಸರ್ ನೀವು ಯಾಕೆ ಹಿಡಿತೀವಿ ಸರ್, ಲೇಡೀಸ್ಗೆ ಹಿಡಿಬಾರ್ದಲ್ಲ ಸರ್ ಅಂತ ನಾನು ಅಂತೀನಿ. ಏ ನೀನು ಅವನ ಏನು ರೂಲ್ಸ್ ಮಾತಾಡ್ತೀನಿ ನೀನು, ಹತ್ತು ಬೋಸಡಿ ಹಿಂಗಂತಾರೆ. ನನಗೂ ಗೊತ್ತನ್ರಿ, ಬೆನ್ನಿಗಿನ ನೋವೈತೆ ನೋಡಿ ಸರ್. ನನ್ನ ಮಗನ ಯಾಕ್ರಿ ಅವ್ನಿಗೆ ಕರ್ಕೋಬ್ಯಾಡ್ರಿ ಅಂತ ಈಗ ಕೈ ಮಾಡೀನಿ ರೀ. ಏ ನೀನು ನಾವು ನೀನು ಬಿಡ್ತಿಲ್ಲ ಅಂತ ಮನೆ ಕಡೆ ಒದ್ದಾನ್ರಿ ಸರ್. ನಮ್ಮ ಮನೆ ಕಡೆ ಒದ್ದಾನ್ರಿ. ಅದನ್ನು ಸುಮ್ಮನೆ ಹತ್ತೀನಿ ಸರ್, ನಡಿಪ ನಾವು ಸುಮ್ಮನೆ ಅದಕ್ಕೆ ನಡಿ ಅಂತ ನನ್ನ ಮಗನ.